ಹೊಡೆದ್ರೆ ಆರಾಗ್ಬಿಡ್ತೀಯ, ಇವೆಲ್ಲ ಬೇಕಾ ನಿನಗೆ?
ಇದೆ ಒಂದೇ ಕಿಕ್ಕು.
ಹೆಂಗೆ ಗುರು?
ಇಷ್ಟದಾಗ ಏನ್ ಮಾಡ್ತಾ ಇದ್ರಿ ಬಸ್ಸಲ್ಲಿ? ಆಯಿಲ್ ಚೆಕ್ ಮಾಡ್ತಾ ಇದ್ರಿ ಇವಾಗ?
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಹಿಂದೆ ಗ್ರೀಸ್ ಆಗ ಹೊಡೆದ್ರು ನಡೆಯುತ್ತೆ ತಗೋ. ಗ್ರೀಸ್ ಆಗ ಹೊಡೆದ್ರು ನಡೆಯುತ್ತೆ. ಹಾ. ತಗೊಂಡ್ ಹಾ ಆಯ್ ಮಾಡು ಬೈ. ಒಳ್ಳೆ ಫೋನ್ ಕೊಡ್ತೇವೆ.
ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ.
ಇವಾಗ ಇವ್ರ ಅತ್ತೆ ನೋಡಕ್ ಹೋಗ್ತಾ ಇದೀವಿ. ಇವಾಗ ಹೋಗ್ತಾ ಇದೀವಲ್ಲ, ಹುಲಿ ಹುಲಿ ಹಿಡಿಯಕ್ ಹೋಗ್ತಾ ಇದೀವಿ. ಹುಲಿ.
ಹುಲಿ ಹುಲಿ ನೋಡ ಹೆಂಗ್ ನೋಡ್ತಾವನೆ.
ಹಾ, ಕೇರಳ. ಹಾ, ಕೊಡಗು.
ಬೈಗನ್.
ಇವಾಗ ಇದಕ್ಕೆ ಹೋಗ್ತಾ ಇದಾರೆ ಹನಿ, ಅದ್ರ ಹೆಸ್ರೇನು? ಆ ಊರ ಹೆಸರು? ಹಾ, ಎಂತಪುರ? ಗಣಪತಿಪುರ. ಇಂಧನ ಉಳಿತಾಯ. ಇವ್ರು ಕಾಣಿಸ್ತಾನೆ ಇಲ್ಲ ಅದ್ರಲ್ಲಿ, ಬೋರ್ಡ ಬೇರೆ ಮಾಡ್ತಿದ್ದಾನೆ ಅವಾಗ.
One eternity later.
ಪಕ್ಕ ಇದೆ ತಾನೆ? ಸುಮ್ಮನೆ ಒಳಗೆ ಕರ್ಕೊಂಡೋಗಿ ಮಕ್ಕರ್ ಮಾಡಿರೋ ಆಮೇಲೆ.
ಹೌದಲ್ವಾ, ನನಗೆ ಈ ಲಾಜಿಕ್ಕೇ ಗೊತ್ತಿರಲಿಲ್ಲ.
ಹಾ, ಆಫ್ ಮಾಡೈತೆ ಬೈಸ್. ಅದು ಹಂಗೆ ಶೋ ಆಗೋದು.
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದಾ?
ಹಂಗೆ ಕಾಣೋದು ಅದು. ಬಾ ಮತ್ತೆ ಆಫ್ ಮಾಡು. ಸುಮ್ಮನೆ ಕೂತ್ಕ ರೆಕಾರ್ಡ್ ಅದು ನೋಡು.
ನೋವಿದೆ, ಆಕ್ರೋಶ ಇದೆ.
ಸೆಕೆಂಡ್ ಓಡೇ ಓಡೋದು ಮತ್ತೆ. ರೆಕಾರ್ಡ್ ಆನ್ ಮಾಡೋಣ ಇವಾಗ. ಇದು ಬೈರೇಶ್ ಅಂತ.
ಇವನು ಶೆಟ್ಟಿ, ಡೂಪ್ಲಿಕೇಟ್ ಎಕ್ಸ್ಪರ್ಟ್. ಗ್ರಾಚಾರ ಕೆಟ್ಟು ಪೊಲೀಸವ್ರಿಗೆ ಸಿಕ್ಕಾಕೊಂಡ.
ಇವನು ಒಂದು ಚೇಲ. ಇಲ್ಲ ಆಯ್ತು ನೋಡೋದು.
ಹೊಡೆದ್ರೆ ಆರಾಗ್ಬಿಡ್ತೀಯ, ಇವೆಲ್ಲ ಬೇಕಾ ನಿನಗೆ?
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation irritation.
ಅವನಿಗೆ ಅವನೇ ಹೇಳ್ಕೊಂತ ನೋಡಿ.
ಗಣೇಶಪುರನ ಗಣಪತಿಪುರ ಗಣಪತಿಪುರ ಅನ್ಕೊಂಡ್ ಬಂದ್ಬಿಟ್ರಲ್ಲ ನೀವು. ಅದಕ್ಕೂ ಇರ್ಲಿ ಅಂತ ಅಲ್ಲೊಂದು ತಾತನ್ ಕೇಳಿದೆ ನಾನು.
ನಮಗೂ ಬುದ್ಧಿ ಬಂದಿದೆ, ನಮಗೂ ಬುದ್ಧಿ ಬಂದಿದೆ.
ಗಣೇಶ್ಪುರ ಹಾಕೋಣ ಲವ್ ಅಂತ. ಸ್ಮೈಲ್ ನೋಡ್ರಿ ವಯಸ್ಸು ಬ್ಯೂಟಿ.
ಕರೆಕ್ಟ್, ಬೇರೆ ಏನೋ ಬೇಕು.
ಹೃದಯನ ಯಾವ ರೇಂಜಲ್ಲಿ ನೆಕ್ತಾವ್ ನೋಡು. ಹೋಗು.
ಅವ್ರ ಮುಂದೆ ಎಲ್ಲ ಏನು ಆಡ್ತಿಲ್ವಲ್ಲ.
A few inches later.
ಇಲ್ಲ ನಾಗರಹೊಳೆ, ಇಲ್ಲ ಅಂದ್ರೆ ಊಟಿ.
ಊಟಿ.
ಊಟಿ ದೂರ ಆಗುತ್ತಾ? ಆಗಲ್ವಾ? ಯಾಕೆ?
20 ಕಿಲೋಮೀಟರ್ ಅಂತ.
ಊಟಿಗೆ ಇದ್ರಲ್ಲಿಂದ
ಊಟಿ ಅಲ್ಲಿಂದ ಏನೋ ಸುಮ್ಮನೆ ವೇಸ್ಟ್ ಅದು ಇವಾಗ ಹೋದ್ರು.
ಇನ್ನು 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 ಏನೋ ಬೇಕಣ.
ನಿನ್ನದು ಕಾಮುಕ ದೃಷ್ಟಿ.
ಹುಲಿ ಚಿರತೆ.
ವೈರ್ಸ್ ನಾಚಿಕೆ ನೋಡು ವೈರ್ಸ್. ಏಯ್ ಹೆಂಗ್ ಹೊಲಿತೆ ಹಂಗೆ.
ಅಜ್ಜಿ ನೋಡೋ ಕ್ಯಾಮ್ರಾ ಹಾಕೊಂಡ್ಬಿಟ್ಟು ನಮ್ಮನ್ನ.
ಅಲ್ಲೆಲ್ಲ ಬರ್ತಿಯಲ್ಲ ಬೈಸ್, ಅವಾಗ ಏನಾಗಲ್ವಾ?
ತೋರ್ಸು.
ನಾನು ಅವಾಗ ನಾನು ತೋರಿಸ್ತಾ ಇದ್ದೇನೆ. ನೀನ್ ನೋಡು.
ಅಲ್ಲ, ನೀನೇನು ಹುಡ್ಗಿನ ವಯಸ್ಸು ಹಿಂಗೆ ಎದ್ರಕಂತೀಯಲ್ಲ ಒಳ್ಳೆ.
ನಾನು ಸುಮ್ ಕೂರೋ ಮಗ ಅಲ್ಲ.
ಹೋಗ್ಲಿ, ಏನೋ ಒಂದು ಅಲ್ಲಿ ಹೋಗೋಣ.
ಇವಾಗ ಏನ್ ಮಾಡೋದು?
ಹೇಳು ಬೇಗ ನೀನು.
ಹಿಂಗ ಹಿಂಗ.
ಹೇಳ್ರಪ್ಪ, ಹೇಳ್ರು.
ನಡಿ.
ಒಳ್ಳೆ ಸೆಡೆ ಆಟಗಳು ಆಡ್ತಾ ಇದೀರ ಎಲ್ಲರೂ. ನಮ್ಗಿಬ್ರಿಗೂ ಅವನ ಪರಿಚಯನೇ ಇಲ್ಲ.
It is not makes no sense.
ನಿಮ್ಮಿಬ್ರಿಗೆ ಇರೋದು.
ಯಾರು?
No comments.
ಯಾರೋ ಅವಾಗಿಂದ ಹೇಳ್ತಾ ಇದ್ರಲ್ಲ.
ತಲೆ ಕೆಡ್ಸ್ಕೊಳಂಗಿರ್ಲಿಲ್ಲ ಅವನಿಲ್ಲ ಅಲ್ಲಿ. ಊರು ಹೇಳ್ತಾರದು ಹೆಂಗ್ ಗೊತ್ತಾ ಅವ್ರ?
ಹೊರ್ಗಡೆ ಕಾಸ್ಟ್ಲಿ ನಿಂಗೆ ಗೊತ್ತಾ?
ಲಾಡ್ಜಿಗೆ ಹೋದ್ರೆ ಆಗುತ್ತೆ.
Hello.
Out side ಯಾವ್ದಾದ್ರು
One eternity later.
ಆ ಕಡೆ ಹೋದ್ರೆ ರೂಮ್ಸ್ ಸಿಗ್ತವೆ. 500 ರೂಪಾಯಿ. 500 ರೂಪಾಯಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.